ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀರು ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರ್ತಾಯಿತ್ತು. ಈ ಹಂಚಲ್ಲಿ ಇವಾಗೆಲ್ಲನೂ ಕೂಡ ಚೆನ್ನಾಗಿ ಬರ್ತಾಯಿದೆ. ನಾನು ಹೇಳ್ದಾಗೆ ಏನಾದರೂ ಹಂಚೆಲ್ಲ ನಾವು ಏನೋ ಒಂದು ದೋಸೆನೋ ಚಪಾತಿನೋ ಮಾಡಿಟ್ಟಾದಮೇಲೆ ತೊಳೆದ್ಬಿಟ್ಟು ನೀಟಾಗಿ ಎಣ್ಣೆಯಿಂದ ಈರುಳ್ಳಿನ ಸ್ಪ್ರೆಡ್ ಮಾಡಿಬಿಟ್ಟು ಎತ್ತಿಟ್ಟರೆ ಹಂಚು ಚೆನ್ನಾಗಿರುತ್ತೆ. ಅದೇ ರೀತಿ ಇವಾಗ ನೀರು ದೋಸೆ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಪೂರ್ತಿ ಒಂದು ಚೆನ್ನಾಗಿ ಅಂದರೆ ಪೂರ್ತಿ ನೂರಕ್ಕೆ ನೂರು ಅಲ್ಲದಲ್ಲೇ ಇದ್ರೂ ಒಂದು ಏಯ್ಟಿ ಪರ್ಸೆಂಟ್ ಚೆನ್ನಾಗಿ ಬರ್ತಾಯಿದೆ ಅಂತಲೇ ಹೇಳ್ಬೋದು. ಕೆಲವೊಂದೊಂದು ಕಿತ್ತೋಗ್ತಾ ಇದೆ, ಬಟ್ ಚೆನ್ನಾಗಿ ಬರ್ತಾಯಿದೆ. ನೀರು ದೋಸೆ ಟೇಸ್ಟು ಒಂಥರ ಟೇಸ್ಟು. ಅಂದರೆ ದೋಸೆ ತಿನ್ನಬೇಕು ತಿನ್ನಬೇಕು ಅಂತಿದ್ರು, ನಾನು ನೆನ್ಸತ್ತು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ರಾತ್ರಿ ಅಕ್ಕಿನ ನೆನೆಸ್ದೆ. ಬೆಳಗ್ಗೆ ಎದ್ದು ಸ್ವಲ್ಪ ತೆಂಗಿನಕಾಯಿ ರುಬ್ಬಾಕ್ಬಿಟ್ಟು ಅಕ್ಕಿ ಅದ್ರ ಜೊತೆ ರುಬ್ಬಿಟ್ಟು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ಉಪ್ಪು ಹಾಕಿದೆ. ಒಂದು ಎಷ್ಟು ಒಂದು ಅರ್ಧ ಗಂಟೆ ಹಾಗೆ ಇಟ್ಟಿದ್ದೆ. ಆಮೇಲೆ ದೋಸೆನ ಹಾಕ್ತಾಯಿದ್ದೆ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದಕ್ಕೆ ಮೇಯ್ನ್ ಬೇಕಾಗಿರೋದು ಜಾಸ್ತಿ ಆಯಿಲ್ ಬೇಕು ನೀರು ದೋಸೆಗೆ. ಹಾಗಾಗಿ ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಎಲ್ಲ ದೋಸೆ ಎಲ್ಲ ಕಿತ್ಕೊಂಡು ಬಂದು ಅದಾದಮೇಲೆ ತುಂಬ ಚೆನ್ನಾಗಿ ಬಂತು. ನೀವು ನೋಡ್ತಾ ಇರ್ಬೋದು, ಇದು ಕೊನೇಲಿ ದೋಸೆ ಹಾಕಿದ್ದೀನಲ್ವ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಕಾಂಬಿನೇಷನು ಉಪ್ಪಿನಕಾಯಿ ಹಾಕಿದ್ದೀನಿ. ಇನ್ನು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ಹಾಲು ಕೂಡ ಸಂಜೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ನಾನು ವ್ಲಾಗನ್ನು, ಇನ್ನೂ ಮಾಡಲೇ ಇಲ್ಲ. ಒಂದು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಾದಮೇಲೆ ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದರು, ಫಿಶ್ ತೊಗೊಂಬಂದಿದ್ದೀನಿ, ಫಿಶ್ ಸಾಂಬಾರು ಮಾಡು ಅಂತ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಫಿಶ್ ಸಾಂಬಾರನ್ನ ರೆಡಿ ಮಾಡೋಣ ಅಂತ ಹಾಕ್ಕೊಂಡೆ. ಅಷ್ಟೊತ್ತಿಗೆ ಹಾಲು ಇದ್ದರೆ ಟೀ ಮಾಡು ಅಂದರು. ಟೀ ಮಾಡೋಕೆ ಹಾಲಿಲ್ಲ, ತೊಗೊಂಬರೋಗು ಅಂದೆ. ಸರಿ ಆಯಿತು ಅಂತ ತೊಗೊಂಬಂದರು. ತೊಗೊಂಬಂದರು. ಇವಾಗ ಒಂದು ಕಡೆ ಟೀಗಿಟ್ಟೆ, ಇನ್ನೊಂದು ಕಡೆ ಮಕ್ಕಳಿಗೆ ಹಾಲು ಕಾಯೋಕೆ ಇಟ್ಟಿದ್ದೀನಿ. ದೊಡ್ಡವನು ಮಲ್ಕೊಂಡಿದ್ದ, ಚಿಕ್ಕವನು ಎದ್ದಿದ್ದ, ಹಾಗಾಗಿ ನಮ್ಮ ಮನೆಯವ್ರು ಎತ್ಕೊಂಡಿದ್ರು. ಅಷ್ಟರೊಳಗಡೆ ಎದ್ದೇಳೋ ಅಷ್ಟರೊಳಗಡೆ ಏನು ಹಾಲನ್ನ ಕಾಯಿಸ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಕಾಯಿಸ್ತಾ ಇದ್ದೀನಿ. ಏನೋ ಒಂಥರ ಡೈಲಿ ಟೀ ಕುಡಿಲಿಲ್ಲ ಅಂದರೆ ಮನಸ್ಸು ಒಪ್ಪಲ್ಲ ಕೆಲಸ ಮಾಡೋದಕ್ಕೆ. ಇವತ್ತೇನು ಸ್ಪೆಷಲ್ ಹಾಲು ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಬ್ಲೂ ಕಲರ್ ಹಾಲು ಬರುತ್ತಲ್ಲ, ಅದನ್ನೇ ಅರ್ಧ ಲೀಟ್ರು ತೊಗೊಂಬಂದಿದ್ರು. ಅದನ್ನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ನಮ್ಗೆ ಏನಿದ್ರು ಅರ್ಧ ಲೀಟ್ರ್ ಹಾಲು ಸ್ಪೆಷಲ್ ಇದ್ರೇ ಒಂದು ಸ್ವಲ್ಪ ಒಂದು ದಿನಕ್ಕೆಲ್ಲ ಆಗೋದು, ಇಲ್ಲ ಅಂತ ಅಂದರೆ ಸಾಕಾಗೋದಿಲ್ಲ. ಊಟ ತಿನ್ಸಾದ್ಮೇಲೆ ಒಂದು ಗ್ಲಾಸ್ ಹಾಲು ಕುಡಿಸ್ತೀನಿ ಮಕ್ಕಳಿಗೆ. ಹಂಗಾಗಿ ಚೆನ್ನಾಗಿ ಆಟ ಆಡ್ಕೊಳ್ತಾರೆ. ಆಮೇಲೆ ನನಗೂ ಕೂಡ ಕೆಲಸಗಳು ಮಾಡೋದಕ್ಕೆ, ವೀಡಿಯೋಸ್ ಮಾಡೋದಕ್ಕೆ ಎಲ್ಪ್ ಆಗುತ್ತೆ. ಮಕ್ಳಿಗೆ ಅರೆ ಬರೆ ಹೊಟ್ಟೆ ಇದ್ದರೆ ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ, ಅದಂತೂ ಪಕ್ಕಾ. ಹಾಗಾಗಿ ಈ ಗ್ಯಾಸ್ ಸ್ಟವ್ ಬಗ್ಗೆ ಕೇಳ್ತಾಯಿದ್ರಿ ಸುಮಾರು ಜನ, ಅದ್ರ ಬಗ್ಗೆನೂ ವೀಡಿಯೋಸ್ ಮಾಡಬೇಕು, ಟೈಮ್ ಸಿಗ್ತಾಯಿಲ್ಲ ನನಗಷ್ಟೇ.
ಹಾಗಾಗಿ ಸದ್ಯಕ್ಕೆ ಎಷ್ಟೆಷ್ಟಾಗುತ್ತೆ ಅಷ್ಟು ವೀಡಿಯೋನ ಅಪ್ಲೋಡ್ ಮಾಡ್ಕೊಳ್ತೀನಿ. ಖಂಡಿತವಾಗ್ಲೂ ನೀವು ಕೇಳುವಂಥ ವೀಡಿಯೋಸ್ ಎಲ್ಲನೂ ಕೂಡ ಮಾಡಿಕೊಡ್ತೀನಿ, ಸ್ವಲ್ಪ ಟೈಮ್ ಬೇಕು. ಹಿಂದೆ ಇದಾದಮೇಲೆ ಕೆಲವೊಂದೊಂದು ವೀಡಿಯೋಸ್ ಎಲ್ಲ ಬರುತ್ತೆ, ಅದು ನಿಮಗೆ ಅರ್ಥ ಆಗುತ್ತೆ ಏನು ಎತ್ತ, ಏನಕ್ಕೆ ವೀಡಿಯೋ ಹಾಕಿರಲಿಲ್ಲ, ಏನಕ್ಕೆ ವೀಡಿಯೋ ಮಾಡೋಕ್ಕಾಗ್ತಾಯಿರಲಿಲ್ಲ ಅಂತ ಅಂದ್ಬಿಟ್ಟು ಅದರಲ್ಲಿ ಅರ್ಥ ಮಾಡ್ಕೋಬೋದು ನೀವು. ಇವಾಗ ನಾನು ಟೀ ಕುಡಿದು, ಅಂದರೆ ಟೀ ಕುಡಿತಾ ಇದ್ದೀನಿ, ನಮ್ಮ ಮನೆಗೂ ಕೊಟ್ಟೆ. ಹಾಗಾಗಿ ನಾನು ಇವಾಗ ಟಿ ವಿ ನೋಡಿಕೊಂಡು ಟೀ ಕುಡಿತಾ ಇದ್ದೀನಿ. ಈ ಇದು ಏನೋ ಈ ವೇಲ್ ಹಾಕೋದ್ಕಿಂತ ಈ ಥರ ಒಂದು ಜಾಕೆಟ್ ಸ್ವೆಟರ್ ಥರ ಬರುತ್ತಲ್ಲ, ಸ್ಲಿಮ್ಮಾಗಿರುತ್ತೆ. ಸ್ಲಿಮ್ ಅನ್ನೋದಕ್ಕಿಂತ ಒಂಥರ ಕಂಫರ್ಟೇಬಲ್ ಆಗಿರುತ್ತೆ. ನಾವು ಬಗ್ಗೋದು ಎದ್ದದು ಎದ್ದು ಎಲ್ಲ ಕೆಲಸಗಳೆಲ್ಲ ಮಾಡ್ತಾ ಇರ್ತೀವಿ. ಆಗಿನ ಟೈಮಲ್ಲಿ ನಮಗೆ ಒಂದು ಕಂಫರ್ಟೇಬಲ್ಲಾಗಿ ಬಟ್ಟೆಗಳು ಸಿಗೋದಿಲ್ಲ. ಈ ಥರ ಅಂದರೆ ಕುತ್ತಿಗೆವರೆಗೂ ನೆಕ್ವರೆಗೂ ಕೂಡ ಕಾಲರಿಗೆಲ್ಲ ಸೆಟಪ್ ಆಗಿರೋ ಥರ ಇರುತ್ತಲ್ಲ ಸ್ವೆಟರು, ಆವಾಗ ನಮಗೆ ಹೊಂದ್ಕೊಳ್ಳುತ್ತೆ. ಯಾರೇನೇ ಇದು ಮಾಡೋಕ್ಕೆ ಹೋದ್ರೂ ಅದು ಒಂಥರ ಅಸಹ್ಯ ಅನ್ನಂಗೆ ಕಾಣಲ್ಲ. ಫುಲ್ಲು ಅಂದರೆ ಬಾಡಿಗೆಲ್ಲ ಫುಲ್ ಕವರ್ ಆಗಿರುತ್ತಲ್ಲ. ಹಾಗಾಗಿ ನಾನು ಜಾಸ್ತಿ ಈ ಥರನೇ ಹುಡುಕ್ತೀನಿ. ವೇಲ್ ಹಾಕೋದು ತಪ್ಪುತ್ತೆ ಅಲ್ವಾ, ಈ ಮಕ್ಕಳು ಎಳ್ಕೊಂಡು ಹೋಗೋ ಟೈಮಲ್ಲಿ ಈ ವೇಲ್ಗಳು ಬೇರೆ ಎಳ್ಕೋಬೇಕು ನಮಗೆ. ಅಲ್ಲಿ ಇಲ್ಲಿ ಯಾರಾದರೂ ನೋಡಿದ್ರೆ ಏನಂತಾರೋ, ಏನಾಗಿದೆಯೋ ಅನ್ನೋದೆಲ್ಲ ನಮಗೆ ಆ ಥರ ಅನಿಸೋದಿಲ್ಲ. ಈ ರೀತಿ ಕಾ ನೆಕ್ವರೆಗೂ ಕಾಲರ್ ಥರ ಬಟ್ಟೆ ಹಾಕಿ ಧರಿಸೋದ್ರಿಂದ ನಮಗೆ ಫುಲ್ ಕಂಫರ್ಟೇಬಲ್. ಯಾರು ಏನೇ ಇದು ಮಾಡಿದ್ರೂ ನಮಗೆ ಹೆದರಿಕೆನೇ ಇರೋದಿಲ್ಲ. ಈ ಥರ ನಂದು, ಅದಕ್ಕೆ ನಾನು ಜಾಸ್ತಿ ಅದೇ ಥರ ಹುಡುಕ್ತಾ ಇರ್ತೀನಿ ಬಟ್ಟೆಗಳು. ಇನ್ನು ಫಿಶ್ ತಂದಿದ್ದಾರೆ ನೋಡಿ, ಈ ಕಡೆ ಹುಣಸೆ ಹಣ್ಣು ಕೂಡ ನೆನೆ ಹಾಕಿದ್ದೀನಿ. ಇವತ್ತು ಹೆಂಗಾಯಿತು ಅಂತ ಅಂದರೆ ಫ್ರೆಂಡ್ಸ್, ಹುಣಸೆ ಹಣ್ಣು ಜಾಸ್ತಿ ತುಂಬಾ ನೆನೆ ಹಾಕ್ಬಿಟ್ಟಿದ್ದೀನಿ ನಾನು. ಯಾಕಂತಂದರೆ ಗೊತ್ತಿಲ್ಲ, ನಾನು ನೆನೆಸ್ಬೇಕಾದ್ರೆ ಹುಣಸೆ ಹಣ್ಣು ಜಾಸ್ತಿ ಹಾಕ್ಬಿಟ್ಟೆ. ಅದರಲ್ಲಿ ಬೇರೆ ನಾನು ಟೊಮೊಟೊನೂ ಕೂಡ ಹಾಕ್ಬಿಟ್ಟಿದ್ದೀನಿ ಮಸಾಲೆ ರುಬ್ಬೋದಕ್ಕೆ. ಅದಕ್ಕೆ ನಮ್ಮ ಮನೆಯವ್ರು ಬೈತಾಯಿದ್ರು, ಈ ಸಿಕ್ಕಾಪಟ್ಟೆ ಹುಳಿ ಮಾಡಿದೀಯಮ್ಮ ತಾಯಿ ಅಂತ ಅಂದ್ಬಿಟ್ಟು. ಒಂದೊಂದು ದಿನ ಅರ್ಜೆಂಟಿಗೆ ಮಾಡಿರೋಂತಹ ಬಿ ಸಾಂಬಾರೆಲ್ಲ ಎಷ್ಟು ಚೆನ್ನಾಗಿ ಬಂದಿರ್ತವೆ ಅಂದರೆ, ಇದು ನೋಡಿದ್ರೆ ಎಲ್ಲ ಮೆಸರ್ಮೆಂಟಲ್ಲೇ ಮಾಡೋಕ್ಕೋದೆ ಹುಳಿ ಜಾಸ್ತಿ ಆಗಿಬಿಡ್ತು ಇವತ್ತು. ಮೊನ್ನೆ ಸ್ವಲ್ಪ ಮೀನು ತಂದಿದ್ದರು, ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ಸಾಂಬಾರೆಲ್ಲನೂ ಕೂಡ. ಬರೀ ಸಾಂಬಾರಿದ್ರೂ ಕೂಡ ಕೊಡಿಲಿ ಹಾಕ್ಕೊಡು ಅಂತ ಅನ್ ಅಂತಾಯಿದ್ರು ನಮ್ಮ ಮನೆಯವರು. ಇವಾಗ ಜಾಸ್ತಿ ಫಿಶ್ ಇದ್ದು ಜಾಸ್ತಿ ಸಾಂಬಾರು ಮಾಡಿದ್ದೀನಿ, ನಮ್ಗೆ ಬೇಡ ಬೇಡ ಕಣವ್ವ ಅಂತ ಹೇಳ್ತಾರೆ. ಆ ಥರ ಆಗ್ಬಿಟ್ಟಿತ್ತು ನಿಜವಾಗ್ಲೂ. ನನಗೆ ಬೇಜಾರಾಯಿತು, ಇಷ್ಟೊಂದು ಹುಳಿ ಹಾಕ್ಬಿಟ್ನ ನಾನು ಅಂತ. ನೋಡಿ, ಈ ಫಿಶ್ ಎಲ್ಲನೂ ರಾಗಿ ಹಿಟ್ಟು ಹಾಕ್ಬಿಟ್ಟು ತೊಳೆದ್ರೆ ಅದರಲ್ಲಿರುವಂತಹ ಏನು ಸ್ಮೆಲ್ ಬರುತ್ತಲ್ಲ ಫಿಶ್ಶಿಂದು, ಅದೆಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಹಾಗೆಯೇ ಒಂಥರ ಹೊಲ್ಸು ವಾಸನೆ ಹೊಡಿತಾ ಇರುತ್ತೆ. ಫಿಶ್ಶಿಗೆ ಅಂದರೆ ನಾವು ಚಿಕನ್ಗೆಲ್ಲ ಏನು ಮಾಡ್ತೀವಿ, ಅರಿಶಿನ ಉಪ್ಪು ಈ ರೀತಿಯಾಗಿ ತೊಳಿತೀವಿ. ಫಿಶ್ಶಿಗೆ ಏನು ಮಾಡೋದು, ರಾಗಿ ಹಿಟ್ಟನ್ನು ಹಾಕಿ ತೊಳೆದ್ರೆ ಅಂದ್ರೆ ಹೊಲ್ಸು ವಾಸನೆ ಹೋಗುತ್ತೆ ಅನ್ನೋ ಕಾರಣಕ್ಕೆ.
ಎಲ್ಲ ರೆಡಿ ಮಾಡಿಕೊಂಡೆ ತೊಳೆದು. ಆಮೇಲೆ ಇಲ್ಲಿ ನೋಡಿ ನನ್ನ ಮಗಂದು ಹೇರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಕಟ್ಟಿಂಗ್ ಮಾಡಿಸ್ಕೊಂಡು ಬಂದಿದ್ದಾರೆ. ಅಂದರೆ ಇವಾಗ ಇವಾಗ ಅಷ್ಟು ನೀಟಾಗಿ ಕಾಣಲ್ಲ, ಒಂದು ವಾರ ಹೋಗ್ತಾ ಹೋಗ್ತಾ ಆಮೇಲೆ ಅವನಿಗೆ ಸ್ವಲ್ಪ ಏರ್ ಬರುತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನಾನೇ ಗೆರೆ ಹೊಡ್ಸಿ ಸೈಡಲ್ಲಿ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ, ಹೊಡ್ಸಿದ್ದಾರೆ ಈ ರೀತಿ. ಅವನಿಗೊಂಥರ ಫೋಸ್ ಕೊಡೋ ಟೈಮಲ್ಲಿ ಫೋಸ್ ಕೊಡ್ತಾನೆ, ಮಿಕ್ಕಿದ ಟೈಮಲ್ಲಿ ಬೇಜಾರಾದಾಗ ಅವನಿಗೆ ಯಾವುದು ಬೇಡ ಅನ್ನೋ ಥರ. ಹಾಗೆಯೇ ಇವಾಗ ಎಲ್ಲ ಮಸಾಲೆಗೆ ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಅದು ಹಾಕಿದ್ದೆ ನಂದು ಮೇಯ್ನ್ ತಪ್ಪು, ಯಾಕಾದರೂ ಹಾಕಿದ್ನೋ ಅಂತ. ಹುಳ ಫಿಶಲ್ಲೇ ಹುಳಿ ಇರುತ್ತಲ್ಲ, ಇನ್ನೇನು ಮಾಡೋಕ್ಕೆ ಟೊಮೊಟೊ ಹಾಕ್ತೀಯಾ ಅಂತ ಅಂದ್ಬಿಟ್ಟು ಬೈತಾಯಿದ್ರು. ಹಾಗಾಗಿ ಏನೋ ಏನೋ ಒಂದು ಯೋಚನೆಯಲ್ಲಿ ಮುಳುಗಿದ್ದೆ, ಅದೇನೋ ಒಂದು ಸಾಂಬಾರು ಆಗೋಯ್ತು. ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಆ ಒಂದೇ ಕಡೆ ನಾವು ಗಮನ ಹರಿಸ್ಬೇಕೇ ಹೊರತು ನೂರಾರು ಯೋಚನೆ ತಲೆಯಲ್ಲಿ ಇಟ್ಕೊಂಡಾಗ ಯಾವ ಕೆಲಸನೂ ಕೂಡ ಎಲ್ಲ ಕಂಪ್ಲೀಟಾಗಿ ಫುಲ್ಫಿಲ್ ಆಗೋದಿಲ್ಲ, ಎಲ್ಲ ಅರ್ಧಂಬರ್ಧ ಆಗುತ್ತೆ. ಹಾಗಾಗಿ ಈ ಥರ ಯೋಚನೆ ಆಗೋಯ್ತು ನನಗೆ. ಈಗಲೂ ಅಷ್ಟೇ ಕೆಲವೊಂದು ಯೋಚನೆಗಳು ತಲೇಲಿ ಓಡ್ತಾಯಿದೆ. ಹಾಗಾಗಿ ವ್ಲಾಗಲ್ಲಿ ಏನು ವಾಯ್ಸ್ ಓವರ್ ಕೊಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ಇನ್ನು ಮಸಾಲೆ ಎಲ್ಲನೂ ಮಿಕ್ಸಿ ಒಳಗಡೆ ಹಾಕ್ತಾಯಿದ್ದೀನಿ, ರುಬ್ಕೋಬೇಕು. ಜಾಸ್ತಿ ಯಾ ಏನು ಬರೀ ಕಿಚನ್ನಲ್ಲೇ ತೋರಿಸ್ತಾ ಇರ್ತೀರ ಅಂತ ಯಾರು ಕೇಳೋಕ್ಕೆ ಹೋಗಬೇಡಿ. ಇನ್ನೇನು ಲೇಡೀಸಿಗೆ ಇನ್ನೇನು ಕೆಲಸ ಇರುತ್ತೆ, ಕಿಚನ್ನಲ್ಲೇ ಕೆಲಸ ಇರುತ್ತೆ. ಆದಷ್ಟು ಬೇರೆ ಬೇರೆ ವೀಡಿಯೋಸು ನಾನು ಶೇರ್ ಮಾಡ್ತೀನಿ ಆದಷ್ಟು ಬೇಗ. ಕಿಚನ್ನಿಂದೇ ಜಾಸ್ತಿ ತೋರ್ಸೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಒಂದು ಎರಡು ಮೂರು ವೀಡಿಯೋ ಕಿಚನಿಂದ ಇರ್ತವೆ, ಅದಾದಮೇಲೆ ಬೇರೆ ಇರ್ತದೆ, ಆಯಿತಾ. ನಮ್ಮದು ಅಡುಗೆ ಮನೇಲಿ ಈ ರೀತಿ ಸ್ವಿಚ್ ಬೋರ್ಡ್ ಮೇಲಿರೋದ್ರಿಂದ ಒಂಥರ ಅನುಕೂಲ. ಮೇಯ್ನ್ ಸ್ವಿಚ್ ಬರುತ್ತಲ್ಲ, ಅದೆಲ್ಲ ಒಂದೊಂದು ಸ್ವಿಚ್ ಬೋರ್ಡಲ್ಲೇ ಅಟ್ಯಾಚ್ ಆಗಿಬಿಟ್ಟಿದೆ. ನಾವು ಯಾವುದೇ ಒಂದು ಸ್ವಿಚ್ ಆಫ್ ಮಾಡಿಕೊಂಡ್ರೂ ಕೂಡ ಅಲ್ಲಿ ಮೇಯ್ನ್ ಸ್ವಿಚ್ಚೇ ಆಫ್ ಆಗಿಬಿಡುತ್ತೆ, ಆ ಥರ ಆಗುತ್ತೆ. ಅಂದರೆ ಇದು ಹಳೇ ಮನೆ ಥರ ಸ್ವಿಚ್ ಬೋರ್ಡ್ಗಳು, ಹಳೇ ಸ್ವಿಚ್ ಬೋರ್ಡ್ಗಳಲ್ವ, ಸ್ವಲ್ಪ ರಾಂಗ್ ಕಲೆಕ್ಷನ್ಗಳು ಇದ್ದಾವೆ. ಆ ಟೈಮಲ್ಲಿ ನಾನು ರಾಂಗ್ ಕಲೆಕ್ಷನ್ ಇರೋದು ಸ್ವಿಚ್ಗಳೆಲ್ಲ ನೋಡ್ಕೊಂಡಿದ್ದೀನಿ. ಅಲ್ಲಿಗೆ ಸ್ವಲ್ಪ ಮಕ್ಕಳು ಹೋಗ್ದಲೇ ಇರೋ ರೀತಿಯಲ್ಲಿ ಎಚ್ಚರಿಸ್ಕೊಂಡಿರ್ತೀನಿ. ಟಿ ವಿ ಹತ್ರನೂ ಅಷ್ಟೇ, ಸ್ವಿಚ್ ಬೋ ಅಂದರೆ ಸ್ವಿಚ್ಚು ಅಂದರೆ ಹಾಕೋದು ಮಾತ್ರ ಸೈಡಲ್ಲಿದೆ, ಪ್ಲಗ್ ಪಾಯಿಂಟ್ ಎಲ್ಲನೂ ಕೂಡ ಟಿ ವಿ ಹಿಂದೆ ಇದೆ. ಹಾಗಾಗಿ ಟಿ ವಿ ಸ್ಟ್ಯಾಂಡ್ ದೊಡ್ಡದಾಗಿರೋದ್ರಿಂದ ಮಕ್ಕಳಲ್ಲಿ ಹೋಗೋದಕ್ಕಾಗಲ್ಲ, ಅದು ನನಗೆ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಇನ್ನೆಲ್ಲನೂ ಸ್ವಿಚ್ ಬೋರ್ಡ್ಗಳು ಮಕ್ಕಳ ಕೈಲಿ ಏನು ಸಿಗೋದಿಲ್ಲ, ಎಲ್ಲ ಮೇಲೇ ಇದೆ. ಇವಾಗ ನಾನು ಸ್ವಲ್ಪ ಏನೋ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಏನೋ ಹುಣಸೆ ಹುಳಿ ಫಸ್ಟು ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಆಮೇಲೆ ನಾನು ಮಸಾಲೆ ಹಾಕ್ಬಿಟ್ಟು ಆಮೇಲೆ ಫಿಶನ್ನು ಇನ್ನೊಂದು ಐದು ನಿಮಿಷ ಇಳ್ಸೋಕ್ಕಿದೆ ಅನ್ನುವಾಗ ಫಿಶನ್ನು ಹಾಕ್ತೀನಿ. ನಾನು ಈ ಕಡೆ BIGG BOSS ಬರ್ತಾಯಿತ್ತು, ಹಾಗಾಗಿ ಬಿಗ್ ಬಾಸು ಕೂಡ ನೋಡ್ತಾ ಇದ್ದೀನಿ ಸೈಡಲ್ಲಿ.
ಒಂಥರ ಬಿಗ್ ಬಾಸ್ ಅದೇ ಗ್ರ್ಯಾಂಡ್ ಫಿನಾಲೆ ಇವತ್ತು ಸಂಡೇ ಇರುತ್ತಲ್ವ, ಫುಲ್ಲು ಫೈನಲ್ಲು, ಅದನ್ನು ನೋಡ್ತಾ ಇದ್ದೀನಿ. ಆ ಕಡೆ ನೋಡೋದು, ಈ ಕಡೆ ನೋಡೋದು, ಈ ಕಡೆ ನೋಡೋದು, ಆ ಕಡೆ ನೋಡೋದು ಮಾಡ್ತಾಯಿದ್ದೆ. ಹಾಗಾಗಿ ನಮ್ಮ ಮನೆಯವರು ಈ ಬಿಗ್ ಬಾಸ್ ಶೋ ಮುಗೀತಿದ್ದಂಗೆ ಆಯಿತು ನೋಡ್ತಾ ಇರು, ನಮ್ದು ಇನ್ನು ಯಾವುದದು C C L I P L match start ಆಗುತ್ತಲ್ಲ, ನನಗೂ ಅಷ್ಟು ಗೊತ್ತಿಲ್ಲ ಕ್ರಿಕೆ ಕ್ರಿಕೆಟ್ ಬಗ್ಗೆ. ಯಾರು ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ, ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ನಂಗೆ ಅಷ್ಟು ಇಂಟ್ರೆಸ್ಟು ಇಲ್ಲ ಕ್ರಿಕೆಟಲ್ಲಿ. ಅದು ಸ್ಟಾರ್ಟ್ ಆಗಲಿ, ಆಮೇಲೆ ನಮ್ಮದೇನೆ, ನಾನು ಯಾವಾಗಲೂ ಅದನ್ನು ಹಾಕ್ಕೊಂಡಿರ್ತೀನಿ ನಾನು. ಯಾಕಂದರೆ ಯಾವಾಗಲೂ ಒಂಬತ್ತು ಗಂಟೆ ಒಂಬ ಹಾಂ ಒಂಬತ್ತುವರೆ ಸ್ಯಾಟರ್ಡೆ ಸಂಡೇ ಬಂದರೆ ಒಂಬತ್ತು ಗಂಟೆ ಅಲ್ವಾ ಬಿಗ್ ಬಾಸು ಕಿಚ್ಚ ಸುದೀಪ್ ಅವ್ರು ಬರ್ತಾಯಿದ್ದಿದ್ದು. ಒಂಬತ್ತುವರೆಗೆ ಡೈಲಿ ಸ್ಟಾರ್ಟ್ ಆಗ್ತಾಯಿತ್ತು. ಅದಕ್ಕೆ ಒಂಬತ್ತುವರೆ ಆದರೆ ಸಾಕು ಬಿಗ್ ಬಾಸ್ ಹಾಕ್ಕೊಂಡು ಕೂತ್ಕೊಳ್ತಾಯಿದ್ದೆ. ಅದಕ್ಕೆ ನಮ್ಮ ಮನೆಯವ್ರು ಇನ್ನಿನ್ನೇನು ಇವತ್ತು ಲಾಸ್ಟು, ನಾಳೆಯಿಂದ ಇನ್ನು ನಾನು ಹಾಕ್ಕೊಂಡು ಕೂತ್ಕೊತೀನಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅದನ್ನೇ ಆಯಿತು ನೋಡ್ಕೊಂಡು ಕೂತ್ಕೋ, ನನಗೇನು ಕ್ರಿಕೆಟ್ ಏನು ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ. ಅದಕ್ಕೆ ಈ ಕಡೆ ನೋಡೋದು ಆ ಕಡೆ ನೋಡೋದು ಈ ಈ ರೀತಿ ಮಾಡ್ತಾಯಿದ್ದೆ. ಅದಕ್ಕೆ ಆ ಸಾಂಬಾರು ಚೆನ್ನಾಗಿ ಬರಲಿಲ್ವೇನೋ, ಒಂದೇ ಕಡೆ ಗಮನ ಇದ್ಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು, ಆ ಥರ ಇರಲಿಲ್ಲ, ಅದಕ್ಕೆ ಹಿಂಗಾಗೋಯ್ತು. ಒಟ್ನಲ್ಲಿ ನನಗೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ನನಗೆ ಹನುಮಂತು ಗೆದ್ದಿದ್ದು ಖುಷಿ ಆಯಿತು. ಬಟ್ ನನಗೆ ಇನ್ನೊಂದೇನು ಅಂದರೆ ಮಂಜು ಅವ್ರನ್ನ ಹೊರಗಡೆ ಕರ್ಕೊಂಬಂದಿದ್ದ ರೀತಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ನೀವು ನಂಬ್ತೀರ ಬಿಡ್ತೀರೋ ಅದನ್ನು ಅತ್ತು ಬಿಟ್ಟಿದ್ದೀನಿ ನಾನು, ಸಿಕ್ಕಾಪಟ್ಟೆ ಅತ್ತುಬಿಟ್ಟಿದ್ದೀನಿ ಮಂಜು ಅವರನ್ನ ಹೊರಗಡೆ ಕರ್ಕೊಂಬಂದಿದ್ದ ರೀತಿ ನೋಡಿ. ಅದರಲ್ಲಿ ಬೇರೆ ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲನೂ ಅದಕ್ಕೆ ಬೇರೆ ಫೀಲಿಂಗ್ ಮ್ಯೂ ಮೂಮೆಂಟು ಮ್ಯೂಸಿಕ್ ಕೊಟ್ಬಿಟ್ಟು ಬೇರೆ ಸ್ಲೋ ಮೋಷನಲ್ಲಿ ತೋರಿಸೋದು, ಅವರಪ್ಪ ಡ್ಯಾನ್ಸ್ ಮಾಡಿದ್ದಾಗಿರ್ಬೋದು, ಅವರಪ್ಪ ಅವರು ಅವ್ರ ಮಗನ ಬಗ್ಗೆ ಮಾತಾಡೋದಾಗಿರ್ಬೋದು, ಅದೆಲ್ಲನೂ ಸೇರಿಸ್ಬಿಟ್ಟು ಹಾಕ್ತಾಯಿದ್ರಲ್ವ ಎಡಿಟಿಂಗ್ ಮಾಡಿ, ಸಿಕ್ಕಾಪಟ್ಟೆ ಅಳು ಬಂದ್ಬಿಡ್ತು ನಿಜವಾಗ್ಲೂ. ಅವರು ಹೊರ್ಗಡೆ ಬಂದಿದ್ದು ನಿಜವಾಗ್ಲೂ ಎಂಥವ್ರಿಗೂ ಕಣ್ಣೀರು ತರಿಸುತ್ತೆ, ಆ ಥರ ಬೇಜಾರಾಗೋಯ್ತು ಮಂಜು ಅವರು ಹೊರಗಡೆ ಎಲಿಮಿನೇಟ್ ಆಗಿ ಹೆಂಗೆ ಬರೋದು. ಸುದೀಪ್ ಸರ್ ಹೇಳ್ಬಿಟ್ಟು ಹೊರಗಡೆ ಬಂದಿದ್ರೂ ಅಷ್ಟು ಬೇಜಾರಾಗ್ತಾಯಿರಲಿಲ್ಲ. ಡ್ಯಾನ್ಸ್ ಮಾಡಿಕೊಂಡು ಕರ್ಕೊಂಡು ಬಂದು ಆಮೇಲೆ ಒಂದೇ ಸಲ ಬೇರೆ ಡೋರಿಂದ ಕರ್ಕೊಂಬಂದ್ರಲ್ಲ ಆಚೆ, ಅದಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಮಾತ್ರ. ನಿಮಗೆ ಹೇಗೆಲ್ಲ ಅನ್ನಿಸ್ತು, ನಿಮ್ಗೆ ಯಾರು ವಿನ್ ಆಗಬೇಕಾಗಿತ್ತು, ಹಾಗೆಯೇ ಯಾರು ವಿನ್ ಆಗಬಾರ್ದಾಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ರಜತ್ ನನಗಿಷ್ಟನೇ, ಅಂದರೆ ಜನಗಳನ್ನ ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಇರೋ ಸತ್ಯನ ತಲೆ ಮೇಲೆ ಹೊಡೆದ ಹಾಗೆಯೇ ಹೇಳ್ತಾರೆ, ಅದು ನನಗೆ ಇಷ್ಟ ಆಯಿತು. ಅದೊಂದು ಒಪ್ಕೊಳ್ತೀನಿ ಅವ್ರ ಬಗ್ಗೆ. ಇನ್ನು ನಾನು ಹನುಮಂತು ಇದು ಮಾಡಿದ್ದು ತುಂಬಾ ಇಷ್ಟ ಆಯಿತು. ಅವತ್ತು ನಂಬ್ತೀರೋ ಬಿಡ್ತೀರೋ, ಎರಡು ಗಂಟೆವರೆಗೂ ನಾನು ವೆಯ್ಟ್ ಮಾಡಿದ್ದೀನಿ. ಈಗ ತ್ರಿವಿಕ್ರಮ್ ಎಲ್ಲನೂ ಕೂಡ ಕಾರಲ್ಲಿ ಬಂದು ಎಲ್ಲ ಮೂಮೆಂಟು ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗಿದ್ದು ನೋಡಿದ್ನಲ್ವ. ಹಾಗೆಯೇ ಹನುಮಂತು ಹೋದ್ಸಲಿ ಯಾರದು ಕಾರ್ತಿಕ್ ಮಹೇಶ್ ಅವರು ಎಲ್ಲ ಕಪ್ಪಿಟ್ಕೊಂಡು ಎಲ್ಲ ಕಾರಲ್ಲಿ ಎಲ್ಲ ಅಭಿಮಾನಿಗಳನ್ನೆಲ್ಲ ತೋರಿಸ್ಕೊಂಡು ಹೋಗಿದ್ದೆಲ್ಲ ಚೆನ್ನಾಗಿತ್ತಲ್ವ, ಅದೇ ರೀತಿ ಬರ್ತಾರೆ ಹನುಮಂತು, ಹೆಂಗೆ ಬರ್ತಾರೆ ಅನ್ನೋದು ನೋಡೋದು ಭಾರಿ ಖುಷಿಯಾಗಿತ್ತು. ಬಟ್ ಅವರು ಪೊಲೀಸ್ ವ್ಯಾನಲ್ಲಿ ಹೋಗಿದ್ದು ಇದು ಆಯಿತು. ನನಗೆ ಪೊಲೀಸ್ ವ್ಯಾನಲ್ಲಿ ಹೋಗಿರೋದು ಅಂತ ನಿನ್ನೆನೇ ಗೊತ್ತಾಗಿದ್ದು. ಬಟ್ ಹೆಂಗೆ ಅಂತ ಅಂದರೆ ಅವತ್ತು ಹೆಂಗೆ ಬರ್ತಾರೆ ಹೆಂಗೆ ಬರ್ತಾರೆ, ಇಷ್ಟೊತ್ತಾದ್ರು ಬಂದಿಲ್ವಲ್ಲ ವಿನ್ನರು, ಹೆಂಗೆ ಏನು ಎಲ್ಲ ಚಾನಲ್ಲು ಒಂದೊಂದು ಯೂಟ್ಯೂಬ್ ಚಾನಲ್ಗಳು ಬರ್ತಾವಲ್ಲ ಮಾಹಿತಿ ತಿಳಿಸೋದಕ್ಕೆ, ಅದರಲ್ಲೆಲ್ಲ ತೋರಿಸ್ತಾ ಇರ್ತಾರೆ ಅಂತ ಭಾರಿ ಕುತೂಹಲ ಎಲ್ಲ ಚಾನಲ್ಗಳು ಹೋಗಿ ಹೋಗಿ ನೋಡೋದು ನೈಟು. ಅದು ನೋಡಿದ್ರೆ ಯಾ ಬಂದೇ ಇಲ್ಲ ಹನುಮಂತು. ಹಂಗಾಗಿ ಅದೊಂದು ಸಲ ಬೇಜಾರಾಯಿತು. ನೋಡೋದಕ್ಕೆ ಅದೊಂಥರ ಖುಷಿ, ವಿನ್ನರು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ, ಅಭಿಮಾನಿಗಳ ಜೊತೆ ಯಾವ ರೀತಿ ನಡ್ಕೊತಾರೆ, ಅದು ನೋಡೋದಕ್ಕೆ ಭಾರಿ ಖುಷಿ ಅಂತ ಅನ್ಸುತ್ತೆ ನನಗೆ. ಆಮೇಲೆ ಮನ್ ಇವರು ರೂಪೇಶ್ ಶೆಟ್ಟಿ ಅವ್ರು ಗೆದ್ದಾಗಲೂ ಅಷ್ಟೇ, ಆಮೇಲೆ ಮಂಜು ಪಾವಗಡ ಗೆದ್ದಾಗಲೂ ಅಷ್ಟೇ ಭಾರಿ ಅದನ್ನು ವಿನ್ನರ್ ಯಾವ ರೀತಿ ಏನು ಜನಗಳನ್ನ ನಡ್ಸ್ಕೊತಾರೆ, ಗೆದ್ದಾದಮೇಲೆ ಜನಗಳು ಓಟ್ ಹಾಕಿರೋ ತಕ್ಕನಾಗಿ ಗೆದ್ದಾದಮೇಲೆ ಯಾವ ಥರ ಇರ್ತಾರೆ ಅನ್ನೋದನ್ನ ನೋಡೋದಕ್ಕೆ ಭಾರಿ ಕುತೂಹಲ ನನಗೆ. ಯಾಕಂತಂದರೆ ಗೊತ್ತಿರುತ್ತಲ್ಲ ಗೆಲ್ಲೋಕ್ಕಿಂತ ಮುಂಚೆ ಯಾವ ರೀತಿ ಇರ್ತಾರೆ, ಗೆದ್ದಾದಮೇಲೆ ಯಾವ ರೀತಿ ಇರ್ತಾರೆ, ಇವರು ನಾಟಕ ಮಾಡ್ತಾ ಇದ್ದಾರೋ ಅಥವಾ ಇವರು ಒರ್ಜಿನಲ್ ಇರೋದೇ ಹೀಗೋ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹನುಮಂತು ಮಾತ್ರ ಪಕ್ಕಾ ಫ್ರೆಂಡ್ಸ್, ನಿಜವಾಗ್ಲೂ ಅವ್ರು ಯಾರು ಫಸ್ಟು ಅವರೇನು ದೌಲತ್ತಾಗಲಿ ಕೊಬ್ಬಾಗಲಿ ತೋರಿಸ್ಲಿಲ್ಲ. ಜಸ್ಟ್ ಅವರು ವಿನ್ನರ್ ಹನುಮಂತು ಅಂತ ತೋರಿಸ್ದಾಗ ಸುದೀಪ್ ಸರ್ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡ್ರಲ್ಲ, ಅದು ಭಾರಿ ಖುಷಿ ಆಯಿತು. ಆಮೇಲೆ ಟ್ರೋಫಿ ಇಟ್ಕೋಬೇಕಾದ್ರೂ ಅಷ್ಟೇ ಅವ್ರ ಕಾಲಿಗೆ ಬಿದ್ದು ಟ್ರೋಫಿ ಇಟ್ಕೊತಾರೆ, ಅದು ಮಾತ್ರ ಭಾರಿ ಖುಷಿ ಆಯಿತು. ಅದೇ ಹಿಂದಿನ ಸೀಸನ್ ಟೆನ್ನಲ್ಲಿ ಕಾರ್ತಿಕ್ ಮಹೇಶ್ ಅವರು ವಿನ್ನರನ್ನ ಅಂತ ಹೇಳೋದೇ ತಡ, ಏನೊಂಥರ ಎದೆ ತಟ್ಕೊಂಡು ಎಲ್ಲರಿಗೂ ಕೈ ಬೆರಳು ತೋರಿಸ್ಕೊಂಡು ಅದು ಮಾತ್ರ ಅದು ಅನ್ನಿಸ್ತು ನನಗೆ. ಅವ್ರು ಗೆದ್ದಿದ್ದು ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಆದ್ರೂ ಕೂಡ ಡ್ರೋನ್ ಪ್ರತಾಪ್ ಅವ್ರು ಗೆದ್ದಿದ್ದು ನಂಗೆ ತುಂಬ ಖುಷಿ ಅಂತ ಅನ್ನಿಸ್ತಾ ಇತ್ತು ಗೆದ್ದಿದ್ದರೆ. ಬಟ್ ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ಬ್ಲಾಗು ಹೇಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರಲ್ಲ, ಅಂದರೆ ಬಟ್ ಸೀಸನ್ ಟೆನ್ನಲ್ಲಿ ಕಾರ್ತಿಕ್ ಮಹೇಶ್ ಅವ್ರು ಗೆದ್ದಿದ್ದು ಎಲ್ಲ ಫುಲ್ ಒಂಥರ ಸ್ಕೋಪ್ ಥರ ಇತ್ತು ನನಗೆ, ಅಷ್ಟು ಇಷ್ಟ ಆಗಲಿಲ್ಲ. ಇದು ಮಾತ್ರ ರಿಯಲ್ ವಿನ್ನರು ಹನುಮಂತು ಅನ್ನೋದು ಭಾರಿ ಖುಷಿ ಆಯಿತು ಮಾತ್ರ ನನಗೆ. ಅವು ಯಾವುದೇ ಥರ ಕೊಬ್ಬಿಲ್ಲ, ಏನಿಲ್ಲ, ಸಿಕ್ಕಾಪಟ್ಟೆ ಒಂಥರ ಟ್ಯಾಲೆಂಟೆಡ್ ಅಂತ, ಒಳ್ಳೆ ಭವಿಷ್ಯ ಇದೆ ಅವರಿಗೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thank you.